ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು. ನೋಡಿ ಸ್ನೇಹಿತರೆ, ಇದು ಭೃಂಗರಾಜ. ಇದನ್ನು ಗರ್ಗನ್ ಸೊಪ್ಪು ಅಂತಲೂ ಕರಿತೀವಿ. ಇದು ಭೃಂಗರಾಜ. ಇದನ್ನು ಯಾವ ಯಾವ ಸಮಸ್ಯೆಗಳಿಗೆ ಬಳಸ್ತಾರೆ, ಯಾವ ರೀತಿ ಬಳಸ್ಕೋಬೋದು ಅನ್ನೋದನ್ನು ಕ್ಲಿಯರಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕಾಯಕಲ್ಪದಲ್ಲಿ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಗಿಡ. ಇದು ಕಾಯಕಲ್ಪ ಯೋಗ ಅಂತ ಕರಿತೀವಿ. ಕಾಯಕಲ್ಪ ಅಂತಂದರೆ ಬಹಳಷ್ಟು ಸಮಸ್ಯೆಗಳಿರ್ತಕ್ಕಂಥವ್ರು ಕೂಡ ಈ ಒಂದು ಗಿಡನ ಬಳಸ್ಕೋಬೋದು. ಅದನ್ನು ಯಾವ ರೀತಿ ಬಳಸೋದು ಏನು ಅಂತ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರೇಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಸಮಸ್ಯೆಗಳಿದ್ದಾಗ ನಿಮ್ಮ ಸಮಸ್ಯೆಗಳನ್ನು ನೀವೇ ಬಗೆಹರಿಸ್ಕೊಳ್ಳೋದಕ್ಕೆ ಬಹಳಷ್ಟು ಆಯುರ್ವೇದ ಗಿಡಮೂಲಿಕೆಗಳನ್ನು ತೋರಿಸ್ತಾ ಬರ್ತಾ ಇರ್ತೀನಿ. ಅದನ್ನು ನಿಮಗೆ ನೀವಾಗ ಮಾಡ್ಕೋಬೋದು. ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮ ಪ್ರದೇಶಗಳು ನೋಡಿ, ಇವಾಗ ಹಳ್ಳಿಗಳ ಕಡೆ ಬಂದಾಗ ಈ ಥರ ಬಹಳಷ್ಟು ನೀರಿನ ಇರ್ತಕ್ಕಂಥ ಜಾಗಗಳು, ಗದ್ದೆಗಳು, ಕಾನೆಗಳು ಬಹಳಷ್ಟು ಸಿಗ್ತವೆ. ಅಂಥ ಕಡೆ ಯಾವ್ಯಾವ ರೀತಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅಂತೇಳಿ ನಾನು ತಿಳಿಸ್ಕೊಡ್ತಾ ಬರ್ತಾ ಇರ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಕಾಯಕಲ್ಪ ಯೋಗ ಅಂತ ಕರೀತಾರೆ ಕೆಲವರು. ಯಾವುದೇ ಸಮಸ್ಯೆಗಳಿರಲಿ, ಏನೇ ಕಾಯಿಲೆಗಳಿರಲಿ, ಅದು ಎಂಥ ಕಾಯಿಲೆಗಳಿದ್ರು ಕರೆಕ್ಟಾಗಿ ಪಥ್ಯ ಇದ್ದು ಒಂದೇ ಮೂಲಿಕೆ, ಏಕಮೂಲಿಕಾ ಪ್ರಯೋಗ ಅಂತಲೂ ಕರೀತಾರೆ. ಆ ರೀತಿಯಾಗಿ ನಾವು ಅದನ್ನು ಬಳಸ್ಕೊಂತ ಬಂದಾಗ ಯಾವ್ಯಾವ ಮೂಲಿಕೆಗಳನ್ನ ಬಳಸ್ಕೋಬೋದು ಅದಕ್ಕೆ ಕಾಯಕಲ್ಪಗಳಿಗೆ ಅನ್ನೋದನ್ನು ನಾನು ವಿವರವಾಗಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ಇವತ್ತಿನ ವಿಷಯದಲ್ಲಿ ನಾವು ಕಾಯಕಲ್ಪ ಯೋಗಕ್ಕೆ ಮತ್ತು ನಮ್ಮ ದೇಹ ಮತ್ತೆ ಹೊಸ ರೀತಿಯಲ್ಲಿ ಬರಬೇಕು, ಚೈತನ್ಯವಾಗಿರಬೇಕು ಅಂತ ಬಹಳಷ್ಟು ಋಷಿಮುನಿಗಳೇನು ಮಾಡಿದ್ದಾರೆ ಅಂದರೆ ಇದಕ್ಕೆ ಕಾಯಕಲ್ಪ ಯೋಗ ಅಂತ ಕರೆದಿದ್ದಾರೆ. ಇದನ್ನು ಏಕಮೂಲಿಕಾ ಪ್ರಯೋಗ ಅಂತಲೂ ಕರೀತಾರೆ. ಇದನ್ನು ಮಾಡ್ತಾ ಬಂದಾಗ ಏನು ಮಾಡ್ತೀವಿ ನಾವು ನೋಡಿ, ಆ ಮೂಲಿಕೆಗಳನ್ನ ನಾವು ಬಳಸ್ತೀವಿ ಅಂದ್ಕೊಳ್ಳಿ, ಕಂಪಲ್ಸರಿ 100ಕ್ಕೆ 100% ಆ ಒಂದು ಸಮಸ್ಯೆಗಳು ಏನೇ ಇರಲಿ ಬಗೆಹರಿಸ್ತಾ ಬರ್ತವೆ. ಇದು ಏನಪ್ಪ ಇವತ್ತಿನ ಮೂಲಿಕೆ ಅಂತಂದರೆ ನೋಡಿ, ಗರ್ಗನ್ ಸೊಪ್ಪು ಅಂತ ಕರಿತೀವಿ, ಅದನ್ನು ಭೃಂಗರಾಜ ಅಂತ ಕರಿತೀವಿ. ನೋಡಿ, ನಮಗೆ ಆಲ್ಮೋಸ್ಟು ಈ ಗದ್ದೆ ಕಾನೆಗಳಲ್ಲಿ ಸಿಗ್ತಕ್ಕಂಥದ್ದು ಇದು ಭೃಂಗರಾಜ. ನೋಡಿ, ಇದು ಇದನ್ನು ಭೃಂಗರಾಜ ಅಂತ ಕರಿತೀವಿ. ಇದರಲ್ಲಿ 3-4 ಥರ ಬರ್ತದೆ. ಒಂದು ಬಿಳಿದು, ಕಪ್ಪುದು, ನೀಲಿ ವರ್ಣ ಇರ್ತಕ್ಕಂಥದ್ದು, ಸ್ವಲ್ಪ ಹಸಿರು ಬಣ್ಣ ಇರ್ತಕ್ಕಂಥದ್ದು. ಈ ರೀತಿ 3-4 ವರ್ಣಗಳಲ್ಲಿ ಈ ಒಂದು ಭೃಂಗರಾಜ ಸಿಗುತ್ತೆ. ನಮಗೆ ಸಿಗತಕ್ಕಂಥದ್ದನ್ನು ಯೂಸ್ ಮಾಡ್ಕೋಬೇಕು, ಸಿಗದೇ ಇರತಕ್ಕಂಥದ್ದನ್ನು ಹುಡುಕೋದು ಬೇಡ. ಈಗ ಹುಡುಕಬೇಕು ಅಂತಂದರೆ ಇದರಲ್ಲಿ ಕಪ್ಪುದು ತುಂಬ ವಿಶೇಷವಾಗಿ ಸಿಗುತ್ತೆ. ಇದು ನೋಡಿ, ಹೂವು ಬಿಳಿದು ನೋಡಿ, ಈ ಥರ ಬಿಳಿ ಹೂವು ಇರುತ್ತೆ ಇದು. ಈ ಹೂವು ಇರ್ತಕ್ಕಂಥದ್ದು ಮಾಮೂಲಿ ನಾರ್ಮಲ್ ಆಗಿ ಸಿಕ್ಕೇ ಸಿಗ್ತದೆ ಎಲ್ಲರ ಕಡೆ. ಇದೇ ಹೂವು ಕಪ್ಪು ಬಣ್ಣದಲ್ಲಿ ಬರುತ್ತೆ. ಇದು ತುಂಬ ಅದ್ಭುತವಾದ ಮೂಲಿಕೆ, ರೇರ್ ಮೂಲಿಕೆ. ಅಂದರೆ ಏಕದಮಾಗಿ ಸಿಗೋದಿಲ್ಲ ಅದು. ಭಾಳಷ್ಟು ಕಡೆಗಳೇ ಹುಡುಕಾಡ್ತಾ ಇರ್ತೀವಿ ನಾವು, ಸಿಗೋದಿಲ್ಲ ಅದು. ಇದನ್ನು ಕಪ್ಪು ವರ್ಣದ್ದಾದರೆ ಇನ್ನೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ, ಅಮೃತಕ್ಕೆ ಸಮಾನವಾಗಿ ಕೆಲಸ ಮಾಡ್ತದೆ. ನಮಗೆ ಸಿಗದೇ ಇದ್ದಾಗ ನಾವೇನು ಮಾಡಬೇಕು ಅಂದರೆ ಇದೇ ಒಂದು ಸೊಪ್ಪನ್ನು ನಾವು ತಗೋಬೇಕು. ಯಾವ ರೀತಿ ಅಂತಂದರೆ 1 kg, 2 kg, 3 kg ಅಷ್ಟು ಸೊಪ್ಪು ತಗೊಳ್ಳಿ. ತಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ಗಳು, ಎಲೆಗಳು ಮಾತ್ರ ಕಿತ್ತು ಕಿತ್ತು ಹಾಕಿ, ಈ ಕಾಂಡನ ಬಿಸಾಕಿ ಎಲೆಗಳು ಮಾತ್ರ ತಗೊಂಡು ನೆರಳಲ್ಲಿ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡು ತದನಂತರ ನಾವೇನು ಮಾಡಬೇಕು ಅಂದರೆ ಇದೇ ಸೊಪ್ಪಿನ ರಸ ಹಾಕಬೇಕು, ಅರಿಬೇಕು, ಮತ್ತೆ ಬಿಸಿಲಿಗಿಡಬೇಕು. ಈ ರೀತಿ 21 ಸತಿ ಮಾಡಿ ಅದರ ರಸನ ಅದಕ್ಕೆ ಕುಡಿಸ್ತಾ ಬಂದಾಗ ಒಂಥರ ಅದ್ಭುತವಾದ ಅಮೃತಕ್ಕೆ ಸಮನಾಗಿರ್ತಕ್ಕಂಥ ಒಂದು ಔಷಧ ತಯಾರಾಗುತ್ತೆ. ಆ ಔಷಧವನ್ನು ಪ್ರತಿನಿತ್ಯ ನಾವು ಅರ್ಧ ಅರ್ಧ ಚಮಚೆಯಷ್ಟು ಬೆಳಗ್ಗೆ ಮತ್ತು ರಾತ್ರಿ, ಸಾಯಂಕಾಲ ಸೂರ್ಯೋದಯ ಆದಾಗ ಮತ್ತು ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಎರಡೂ ವೇಳೆಯಲ್ಲಿ ನಾವು ತಗಂತ ಬಂದಾಗ ದೀರ್ಘಕಾಲಿಕ ಸಮಸ್ಯೆಗಳು, ಶುಗರ್ ಆಗ್ಬೋದು, BP ಆಗ್ಬೋದು, ಕ್ಯಾನ್ಸರ್ ಆಗ್ಬೋದು, ಯಾವುದೇ ಒಂದು ಕಾಯಿಲೆಗಳಿರಲಿ ಕಂಪಲ್ಸರಿ 100ಕ್ಕೆ 100% ವಾಸಿ ಆಗ್ತಾ ಬರ್ತದೆ. ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮಗಿಂಥ ಸಮಸ್ಯೆಗಳಿದಾವೆ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಿಕೆಗಳು ನಮ್ಮಲ್ಲಿ ಸಿಗ್ತಾ ಇರ್ತವೆ, ಔಷಧಿಗಳೇ ಆಗಿ ಪರಿವರ್ತನೆ ಆಗಿರ್ತವೆ. ಆ ಔಷಧಿಗಳನ್ನ ನಾವು ಪ್ರತಿಯೊಬ್ಬರಿಗೂ ಕಲಿಸ್ಕೊಡ್ತಾ ಇರ್ತೀವಿ. ಈಗ ಶುಗರ್ ಇದೆ ಅಂದ್ಕೊಳ್ಳಿ, ಬಾಡಿಲಿ ಐರನ್ ಕಂಟೆಂಟ್ ಕಮ್ಮಿ ಇದೆ, ಮ್ಯಾಕ್ಸಿಮಮ್ ಏನಾಗ್ತಾ ಇದೆ ಅಂದರೆ ದಪ್ಪ ಆಗ್ತಾ ಇರ್ತಾರೆ, ಕೂದಲೆಲ್ಲ ಬೆಳ್ಳಗಾಗ್ತಾ ಇರ್ತವೆ. ಅಂಥವ್ರು ಏನಪ್ಪ ಮಾಡ್ಕೋಬೇಕು ಅಂತಂದರೆ ಅವರಿಗೆ ಕೂದಲು ಉದುರ್ತಾ ಇರ್ತದೆ, ವಿಪರೀತ ಕೂದಲು ಉದುರ್ತಾ ಇರ್ತದೆ, ಅಕಸ್ಮಾತ್ ಬಾಡಿಲಿ ಎನರ್ಜಿಟಿಕ್ ಇರಲ್ಲ, ನರಗಳ ವೀಕ್ನೆಸ್ ಜಾಸ್ತಿ ಇರುತ್ತೆ, ವಿಪರೀತ ದೇಹ ಬೆಳವಣಿಗೆ ಆಗ್ತಾ ಇರ್ತದೆ. ಅವ್ರಿಗೆ ಏನಾಗುತ್ತೆ ಅಂದರೆ ಐರನ್ ಕಂಟೆಂಟ್ ಕಮ್ಮಿ ಇದ್ದಾಗ ಈ ಒಂದು ಭೃಂಗರಾಜದಲ್ಲಿ ಐರನ್ ಕಂಟೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಾಗ ನಾವು ಆ ದೇಹಕ್ಕೆ ಅದನ್ನು ತಗೊತಾ ಬಂದಾಗ ಶುಗರು, BP, ನರಗಳ ವೀಕ್ನೆಸ್ಸು ಮತ್ತು ಹಲವು ಕಾಯಿಲೆಗಳನ್ನ ವಾಸಿ ಮಾಡ್ತಕ್ಕಂಥ ಗುಣ ಈ ಒಂದು ಗರ್ಗನ್ ಸೊಪ್ಪಲ್ಲಿ ಸಿಗುತ್ತೆ. ಇದನ್ನು ನಿಮ್ಗೆ ನೀವಾಗ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಕಾಯಿಲೆ ಇದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ. ಅದನ್ನು ಬಳಸ್ತಾ ಬರಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.